ನಾರಾಯಣಪುರದಲ್ಲಿ ಉದ್ವಿಗ್ನತೆ, ಮಣಿಕಂಠ ರಾಠೋಡ್ rashidmutya ಬೆಂಬಲಿಗರ ನಡುವೆ ಗೋ ಬ್ಯಾಕ್ ಘೋಷಣೆಗಳ ಗಲಾಟೆ. ಕಲಬುರಗಿ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ಶನಿವಾರ ಮಣಿಕಂಠ ರಾಠೋಡ್ ಅವರ ಆಗಮನದ ವೇಳೆ ತೀವ್ರ ಉದ್ವಿಗ್ನ ವಾತಾವರಣ ನಿರ್ಮಾಣವಾಯಿತು. ಗ್ರಾಮದ ಸಾರ್ವಜನಿಕರು ಹಾಗೂ ಕೆಲ ನಿವಾಸಿಗಳ ದೂರಿನ ಆಧಾರದ ಮೇಲೆ ರಾಠೋಡ್ ವಿರುದ್ಧ ಮೊದಲು ಪ್ರಕರಣ ದಾಖಲಾಗಿದ್ದರೂ ಯಾವುದೇ ಕ್ರಮ ಜರುಗಿಲ್ಲ ಎಂಬ ಅಸಮಾಧಾನ ವ್ಯಕ್ತವಾಗಿತ್ತು. ಮಣಿಕಂಠ ರಾಠೋಡ್ ಗ್ರಾಮಕ್ಕೆ ಪ್ರವೇಶಿಸುತ್ತಿದ್ದಂತೆಯೇ rashidmutya ಅವರ ದರ್ಗಾ ಹಾಗೂ ಗ್ರಾಮದ ಒಳವಲಯಕ್ಕೆ ಪೊಲೀಸರು ತಾತ್ಕಾಲಿಕ ನಿರ್ಬಂಧ ಹೇರಿದ್ರು. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ನಮ್ಮ ಗ್ರಾಮದ ದೇವರಿಗೆ ಭೇಟಿ ಕೊಡಲು ಬರಲೇಬೇಕು ಎಂದು ಒತ್ತಾಯಿಸಿದ ಪರಿಣಾಮ ಸ್ಥಳೀಯರ ಮಾರ್ಗದರ್ಶನದಲ್ಲಿ ರಾಠೋಡ್ ಗ್ರಾಮ ಪ್ರವೇಶಿಸಿದ್ರು. ಗ್ರಾಮಸ್ಥರು ರಶೀದ್ ಮುತ್ಯಾನವರ ಚಟುವಟಿಕೆಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ದಂಡಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ರು. ಈ ಸಂದರ್ಭ ಉದ್ವಿಗ್ನ ಕ್ಷಣಗಳು ಕಂಡುಬಂದವು. ಒಂದು ಗುಂಪು ಗೋ ಬ್ಯಾಕ್ ರಶೀದ್ ಎಂದು ಕೂಗಿದ್ರೆ, ವಿರೋಧಿ ಪಾಳಯವು ಗೋ ಬ್ಯಾಕ್ ಮಣಿಕಂಠ ರಾಠೋಡ್ ಎಂದು ಘೋಷಣೆ ನೀಡಿತು. ಎರಡು ಗುಂಪುಗಳು ಪರಸ್ಪರ ಎದುರಾಗುತ್ತಿದ್ದಂತೆಯೇ ಉದ್ವಿಗ್ನತೆ ಹೆಚ್ಚಾಯಿತು. ಪೊಲೀಸರು ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನ ಶಮನಗೊಳಿಸಿದ್ರು. ನಂತರ ಮಾತನಾಡಿದ ಮಣಿಕಂಠ ರಾಠೋಡ್, ಪೊಲೀಸರು ಕ್ರಮ ಕೈಗೊಳ್ಳದೆ ಹೋದರೆ ಗ್ರಾಮಸ್ಥರೊಂದಿಗೆ ಸೇರಿ ಡೋಂಗಿ ಮುತ್ಯಾನ ವಿರುದ್ಧ ಹೋರಾಟ ಅನಿವಾರ್ಯವಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಪೊಲೀಸರು ಪರಿಸ್ಥಿತಿ ನಿಯಂತ್ರಣದಲ್ಲಿ ಇರುವುದು ಹಾಗೂ ತನಿಖೆ ಮುಂದುವರೆದಿದೆ ಎಂದು ತಿಳಿಸಿದ್ದಾರೆ. ವರದಿ ರವಿಕುಮಾರ್ ತಳವಾರ್, ಜೇವರ್ಗಿ.
ನಾವು ನೆಲ್ಲೋಗಿ ಮತ್ತು ಜೇವರ್ಗಿ ಪೊಲೀಸ್ ಠಾಣೆಯಲ್ಲಿ ಅರ್ಜಿ ಸಲ್ಲಿಸಿದ್ದೀವಿ. ನಮಗೆ ಹಲವಾರು ಕಂಪ್ಲೇಂಟ್ ಬಂದಿದ್ದವು. ಅದೇ ಥರ ನಾನು ವಿಡಿಯೋ ನೋಡಿದ್ದೆ. ಯಾಕೆ ಹಾಸ್ಪಿಟಲ್ಗಳಲ್ಲಿ ರೊಕ್ಕ ಖರ್ಚು ಮಾಡ್ತೀರಿ, ನಾನು ಎಲ್ಲ ಚಲೋ ಮಾಡ್ತೀನಿ ಅಂತ ಹೇಳಿ ಇವನು ರಶೀದ್ ಎನ್ನುವನು ಒಬ್ಬವನು ಸವಾಲು ಹಾಕಿ, ಸೈನ್ಸ್ಗೆ ಸವಾಲು ಹಾಕಿ ಏನಪ್ಪ ಅಂತಂದರೆ ನೀವು ಹಾಸ್ಪಿಟಲ್ ಹೋಗಬೇಡ್ರಿ ಅಂತೇಳಿ ಜನರನ್ನು ಮೋಸ ಮಾಡಿ ರೊಕ್ಕ ಕಿತ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದ. ಅದಕ್ಕೇನಪ್ಪ ಅಂತಂದ್ರೆ ನಾವು ಹತ್ತು ದಿವಸ ಕೆಳಗಡೆ ಕಂಪ್ಲೇಂಟ್ ಕೊಟ್ಟಿದ್ದು ಪೊಲೀಸರಿಗೂ ನಾವು ಹೇಳಿದ್ವಿ, ಇದು ಇಲ್ಲಿಗೆ ನಿಂದಿರಬೇಕು, ಒಂದು ಎರಡು ಮೂರು ದಿವಸಕ್ಕೆ ಏನಪ್ಪ ಅಂತಂದರೆ ಇದು ಬಂದಾಗಬೇಕು, ಜನರು ಇಲ್ಲಿ ಮೋಸ ಆಗ್ತಾ ಇದ್ದಾರೆ. ಹೆಣ್ಮಕ್ಳು ಫೋನ್ ಮಾಡಿ ಏನಪ್ಪ ಅಂತಂದರೆ ನಮ್ಗೆ ಹೊಟ್ಟೆ ಬ್ಯಾನ್ ಆಗ್ಯದ, ಇವ್ರು ಔಷಧಿ ಕೊಟ್ಟಿದ್ದು ನಾವು ನಾಲ್ಕು ನಾಲ್ಕು ಐದೈದು ತಿಂಗಳಿಂದ ತಿರುಗಾಡ್ತಾ ಇದ್ದೀವಿ ಅಂತ ಹೇಳಿದ್ನು. ನಾವು ಇವ್ರಿಗೆ ರೆಕಾರ್ಡಿಂಗು ಸಹ ಪೊಲೀಸರಿಗೂ ಹಾಕಿದ್ದೆ ಮತ್ತು ನಾನು ಸೋಷಿಯಲ್ ಮೀಡಿಯಾದಲ್ಲಿನೂ ಹಾಕಿದ್ದೀನಿ. ಈ ಥರ ಭಾಳಷ್ಟು ಏನಪ್ಪ ಅಂದ್ರೆ ಈ ಪೊಲೀಸರು ರೊಕ್ಕ ತಿಂದಿದ್ರು ನನ್ನ ಹತ್ರ ವೀಡಿಯೋ ಬಂದಿದೆ. ನಾನು ಅವರಿಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಸೊ ನೀವು ನಾಳೆ ದಿವಸ ಯಾಕೆ ಸಸ್ಪೆಂಡ್ ಆಗ್ತೀರಿ, ಅದಕ್ಕಿಂತ ಮೊದಲು ಈ ಒಂದು ಡೋಂಗಿ ಮುತ್ಯ ಬಂದ್ ಮಾಡ್ರಿ. ನಮ್ಗೆ ನಿಮ್ಗಿಂತ ಏನಿಲ್ಲ, ನಮ್ಗಿದ್ದಿದ್ದು ಈ ಒಂದು ಡೋಂಗಿ ಮುತ್ಯ ಸಂಕಟ, ಈ ಡೋಂಗಿ ರಸೀದಿಯಾಗ ಬಂದ್ ಮಾಡಿಸ್ರಿ, ನಾವು ಸೇಫು, ನೀವು ಸೇಫು, ಜನರು ಸೇಫು. ಇದಕ್ಕಿಂತ ಮೊದಲು ಏನಪ್ಪ ಅಂತಂದ್ರೆ ಸೇಡಮ್ದಾಗ ಇದೇ ಥರ ಒಬ್ಬ ಮುತ್ಯ ಇಮ್ದಾಪುರದಾಗ ಮೂವರು ಜನರನ್ನು ಕೊಂದ.
ನಾನು ದಾರು ಬಿಡಿಸ್ತೀನಿ, ನಾನು ಸಿಗರೇಟ್ ಬಿಡಿಸ್ತೀನಿ ಅಂತ ಹೇಳಿ ಔಷಧ ಕೊಟ್ಟು ಮೂವರನ್ನು ಕೊಂದ. ಇದೇ ಥರ ಇಲ್ಲಿ ಆಗಬಾರ್ದು. ಈ ಒಂದು ನಮ್ಮ ಭಾಗದ ಜನರು, ಮುಗ್ಧ ಜನರು, ಎಷ್ಟಿಗೆ ತಿಳುವಳಿಕೆ ಇರ್ಲಾರ್ದವರು. ಅದು ಮತ್ತೊಂದೇನಪ್ಪ ಅಂತಂದರೆ ಡಿಪ್ರೆಷನ್ ಇರೋ ಜನ, ಯಾರ ಮಕ್ಕಳಾಗಲ್ಲ ಹತ್ತು ಹದಿನೈದು ವರ್ಷ ಅಂತ ಡಿಪ್ರೆಷನ್ನಿಂದಲೇ ಇರ್ತಾರೆ ಅವರು. ಅವರು ಡಿಪ್ರೆಷನ್ದಲ್ಲಿ ಇದ್ದಾಗ ಅವರನ್ನು ಅವ್ರದ ಒಂದು ಡಿಪ್ರೆಷನ್ ಲಾಭ ಈ ಒಂದು ರಶೀದ ತಕ್ಕೊಂಡು ಜನರನ್ನು ಮೋಸ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಆಗಬಾರ್ದು ಅಂತೇಳಿ ಇವತ್ತೇನಪ್ಪ ಅಂತಂದರೆ ನಾವು ಈ ಒಂದು ಆ, ನಾರಾಯಣಪುರ ಗ್ರಾಮಕ್ಕೆ ಬಂದಿದ್ದೀವಿ. ಆದರೆ ದುರ್ದ ದುರ್ದೈವದ ವಿಷಯ, ನಮ್ಮ ಕರ್ನಾಟಕ ಸರ್ಕಾರ ಇಂಥ ಒಂದು ಆ, ಕಾಯ್ದೆನೇ ಇದೆ ಒಂದು. ಆ ಕಾಯ್ದೆ ಮೂಢನಂಬಿಕೆ ಆ, ಕಾಯ್ದೆನೇ ಇದೆ. ಅದನ್ನು ರಕ್ಷಿಸ ರಕ್ಷಣೆ ಮಾಡೋಕ್ಕೆ ಪೊಲೀಸರು ಇರಬೇಕು ಹೊರತು ಇಂಥ ಡೋಂಗಿ ಬಾಜಿ ರಶೀದಿ ಅಂತವರ ಆ, ನಕಲಿ ವೈದ್ಯರಿಗೆ ಇವರು ಭದ್ರತೆ ಕೊಡ್ತಾರೆ ಅಂದರೆ ಇದು ನಮಗೆ ಬಹಳ ನಾಚಿಕೆಯ ಸಂಗತಿ. ಇದು ಬಹಳ ಅನ್ಯಾಯದ ವಿಚಾರ. ನಾವೇನು ಅವರ ಆ, ಏನು ಡಾಕ್ಟರ್ ಇದ್ದಾರೆ, ಅವರ ಒಂದು ಮೆಡಿಕಲ್ ಇದೆ ಅಂತ ಹೇಳಿ ಅವ್ರನ್ನ ಮುಚ್ಚಿಸಕ್ಕೆ ನಾವು ಬರ್ತಾ ಇಲ್ಲ. ಅವನು.